ಓಂ ನಾರಾಯಣಾಯ ನಮಃ. ನಮಸ್ಕಾರ, welcome to Paaru Kutty channel. ಇವತ್ತು ನಾನು ಮಕ್ಕಳ ದೀರ್ಘಕಾಲದ ಆರೋಗ್ಯ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗೆ ಬಹಳ ಮುಖ್ಯವಾದ ಒಂದು ಆಯ್ಕೆಯನ್ನು ಕುರಿತು ಮಾತಾಡ್ತಾ ಇದ್ದೀನಿ. ಅದೇ ಸ್ವರ್ಣಬಿಂದು ಪ್ರಾಶನ ಅಥವಾ ಸ್ವರ್ಣಾಮೃತ ಪ್ರಾಶನ. ನಮಸ್ಕಾರ, ನಾನು ನಿಮ್ಮ ಪಾರ್ವಣಾನಂದ. ಏನು ಈ ಸ್ವರ್ಣಬಿಂದು ಪ್ರಾಶನ ಅಂತ ನೀವು ಕೇಳ್ಬಹುದು. ಇದು ಭಾರತದ ಪಾರಂಪರಿಕ ಆಯುರ್ವೇದ ಶಾಸ್ತ್ರ ಕಶ್ಯಪ ಸಂಹಿತದಲ್ಲಿ ಬರುವ ಒಂದು ಪ್ರಾಚೀನ ಚಿಕಿತ್ಸೆಯಾಗಿದೆ. ಇದು ಆಯುರ್ವೇದ ವೈದ್ಯರು ರಚಿಸಿರುವ ವೈಶಿಷ್ಟ್ಯಮಯ ಮೆಡಿಸಿನ್. ಇದನ್ನು ಸ್ವರ್ಣ ಭಸ್ಮ ಮತ್ತು ಆಯುರ್ವೇದದ ಸಂಯೋಜನೆಯಿಂದ ಮಾಡಲಾಗುತ್ತೆ. ಇದನ್ನು ಎವ್ರಿ ಡೇ ಅಥವಾ ನಿಶ್ಚಿತ ಅವಧಿಯಲ್ಲಿ ನೀಡುವುದರಿಂದ ಮಕ್ಕಳ ಫಿಸಿಕಲ್ ಮತ್ತು ಮೆಂಟಲ್ ಡೆವಲಪ್ಮೆಂಟಿಗೆ ಸಹಾಯಕವಾಗಿದೆ. ಸ್ವರ್ಣಬಿಂದು ಪ್ರಾಶನವನ್ನ new born to fourteen years ಇರುವ ಮಕ್ಕಳಿಗೆ ಕೊಡೋದ್ರಿಂದ ರೋಗ ನಿರೋಧಕ ಶಕ್ತಿ, concentration power, I Q level ಮತ್ತು ಇಂಟೆಲಿಜೆನ್ಸ್ ಇಂಪ್ರೂವ್ ಮಾಡಬಹುದು ಅಥವಾ ಸುಧಾರಿಸಬಹುದು. ನಾರ್ಮಲಿ ಸ್ವರ್ಣಬಿಂದು ಪ್ರಾಶನವನ್ನ ಎವ್ರಿ ಮಂತ್ ಪುಷ್ಯ ನಕ್ಷತ್ರ ದಿನದಂದು ಆಯುರ್ವೇದ ಹಾಸ್ಪಿಟಲ್, ಕ್ಲಿನಿಕ್ ಅಥವಾ ಆಯುರ್ವೇದಿಕ್ ಸೆಂಟರ್ಗಳಲ್ಲಿ ಹಾಕಲಾಗುತ್ತೆ. ಯಾಕೆ ಇದನ್ನು ಪುಷ್ಯ ನಕ್ಷತ್ರ ದಿನದಂದೇ ಹಾಕ್ತಾರೆ ಅಂದ್ರೆ, ಪುಷ್ಯ ನಕ್ಷತ್ರವು ಸ್ಟ್ರೆಂತ್, ಪುಷ್ಟಿ ಅಥವಾ ಬಲಪಡಿಸಲಿಕ್ಕೆ ಅಂಡ್ ನರಿಶಿಂಗ್ ಅಥವಾ ಪೋಷಣೆಯ ಗುಣವನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಇದನ್ನ ಪುಷ್ಯ ನಕ್ಷತ್ರದ ದಿನ ಹಾಕ್ತಾರೆ. ಕಶ್ಯಪ ಸಂಹಿತದಲ್ಲಿ ಉಲ್ಲೇಖವಾಗಿರುವಂತೆ ಸುವರ್ಣ ಪ್ರಸಾದ ಹಿ ಏತತ್ ಮೇಧಾಗ್ನಿ ಬಲವರ್ಧನಂ ಆಯುಷ್ಯಂ ಮಂಗಳಂ ಪುಣ್ಯಂ ವೃಷ್ಯಂ ಗ್ರಹಾಪಹಂ ಮಾಸತ್ ಪರಮ ಮೇಧಾವಿ ಯಾದಿರ್ವೃಕ್ಷ ದುಷ್ಯತೆ ಷಡ್ಭಿರ್ಮಾಸೈ ಸುತದಾರ ಸುವರ್ಣಪಾನಾತ್ ಭವೇತ್. ಈ ಶ್ಲೋಕದ ತಾತ್ಪರ್ಯ ಏನಪ್ಪಾ ಅಂದ್ರೆ, ಸುವರ್ಣ ಪ್ರಾಶನ ಮಾಡೋದ್ರಿಂದ ಮೇಧಾಶಕ್ತಿಯನ್ನು ಹೆಚ್ಚಿಸುತ್ತೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ದೇಹವನ್ನು ಬಲಪಡಿಸುತ್ತದೆ, ಆಯಸ್ಸನ್ನು ಹೆಚ್ಚಿಸುತ್ತೆ, ದೇಹಕ್ಕೆ ಮಂಗಳವನ್ನು ಉಂಟು ಮಾಡುತ್ತೆ, ಮಕ್ಕಳ ಗ್ರಹ ದೋಷವನ್ನ ನಿವಾರಿಸುತ್ತೆ. ಒಂದು ಮಾಸದವರೆಗೆ ಸ್ವರ್ಣ ಪ್ರಾಶನವನ್ನ ನೀಡಿದಲ್ಲಿ ಮಕ್ಕಳು ಮೇಧಾವಿಗಳಾಗುತ್ತಾರೆ ಮತ್ತು ನಿರಂತರ ಆರು ತಿಂಗಳವರೆಗೆ ಸೇವಿಸಿದಲ್ಲಿ ಕೇಳಿದ್ದೆಲ್ಲ ನಮ್ಮ ನೆನಪಿಟ್ಟುಕೊಳ್ಳೋ ಶಕ್ತಿ ಹೊಂದುತ್ತಾರೆ. ಇದೇ ಈ ಶ್ಲೋಕದ ತಾತ್ಪರ್ಯ. ನಮಗೆ ತಿಳಿದಿರುವಂತೆ ಹ್ಯೂಮನ್ ಬ್ರೈನ್ ಒಂದರಿಂದ ಹದಿನಾರು ವರ್ಷಗಳ ಜೀವನದಲ್ಲಿ ವೇಗವಾಗಿ ಬೆಳೆಯುತ್ತೆ. ಸ್ವರ್ಣ ಭಸ್ಮವು ಬ್ರೈನ್ ಡೆವಲಪ್ಮೆಂಟ್ ಸ್ಪೀಡ್ ಮಾಡುತ್ತೆ ಮತ್ತು ಸ್ವರ್ಣ ಪ್ರಾಶನದ ಈ ಸ್ಟೇಜಲ್ಲಿ ಮಾಡಿದ್ರೆ ಅದರ ಬಳಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಇದು ಮಗುವಿನ ಏಕಾಗ್ರತೆ, ಗ್ರಹಿಸುವ ಸಾಮರ್ಥ್ಯ, ಜೀರ್ಣಕ್ರಿಯೆ ಮತ್ತು ಮೈಬಣ್ಣ ಹಾಗೂ ದೇಹದ ಬೆಳವಣಿಗೆಯನ್ನ ಸುಧಾರಿಸುತ್ತೆ. ಅಷ್ಟೇ ಅಲ್ಲದೆ ಇದು ನರಗಳು ಉತ್ತೇಜ ಆಗಿರಲು ಕಾರ್ಯನಿರ್ವಹಿಸುತ್ತೆ. ಇದು ಒಂದು ರೀತಿಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಸುಧಾರಿಸುತ್ತೆ ಮತ್ತು ಇದರಿಂದ ಮಕ್ಕಳಿಗೆ ಬ್ಯಾಕ್ಟೀರಿಯಾ ಮತ್ತು ವೈರಲ್ ಸೋಂಕು ಬಾರದಂತೆ ತಡೆಯುತ್ತೆ. ಸ್ವರ್ಣ ಪ್ರಾಶನದಲ್ಲಿ ಏನೆಲ್ಲ ಏನಿರುತ್ತೆ ಅಂದ್ರೆ ಚಿನ್ನ ಅಥವಾ ಚಿನ್ನದ ಭಸ್ಮ, ಶಂಖಪುಷ್ಪಿ, ಬ್ರಾಹ್ಮಿ, ಅಶ್ವಗಂಧ, ಬಜೆ, ಜೇನುತುಪ್ಪ, ಹಸುವಿನ ತುಪ್ಪ ಎಕ್ಸೆಟ್ರಾ. ಈ ಸ್ವರ್ಣಬಿಂದು ಪ್ರಾಶನದಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದ್ರೆ ನೀವ್ ಯಾಕೆ ನಿಮ್ಮ ಮಗುವಿಗೆ ಇದರ ಉಪಯೋಗ ಸಿಗೋ ಹಂಗೆ ಮಾಡಬಾರ್ದು? ಎವ್ರಿ ಮಂತ್ ಬರುವ ಪುಷ್ಯ ನಕ್ಷತ್ರದಂದು ಒಂದರಿಂದ ಹದಿನೈದು ಏಜ್ ಒಳಗೆ ಇರುವ ನಿಮ್ಮ ಮಗುವನ್ನು ಹತ್ತಿರದ ಆಯುರ್ವೇದಿಕ್ ಹಾಸ್ಪಿಟಲ್, ಕ್ಲಿನಿಕ್ ಅಥವಾ ಆಯುರ್ವೇದಿಕ್ ಸೆಂಟರ್ಗಳಿಗೆ ಕರೆದುಕೊಂಡು ಹೋಗಿ ಸ್ವರ್ಣಾಮೃತ ಪ್ರಾಶನವನ್ನ ಮಾಡಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಟಿಲ್ ಟೈಮ್, ಬಾಯ್, ನಮಸ್ಕಾರ.